ಓ ನೇಹಮ್ಮ ನೀನಾ? ಖಂಡಿತ ಯಾರವ್ರಮ್ಮ? ಒಬ್ಬತ್ತನೇ ಬಿಟ್ಟು ಬಂದೀಯವ?
ಇಲ್ಲ ಮಾಮ, ಯಾರು ಇಲ್ಲ. ಇದು ರಮ್ಮಿದಾಳ. ಯಾರು ಇಲ್ಲ ಅಂತ ಅನ್ನಕತ್ತಾನೆ ನೋಡ್ರಿ. ಮಗು ನೋಡಂಗೈತಾ ಮಗಳನ್ನ, ಅದಕ್ಕೆ ಅವ ಮೂರೊತ್ತು ಮಗನ ಎತ್ಕೊಂಡ್ ಬರ್ತಾಳೆ ಕಣ. ಅವ್ನಿಗೆ ಮೊದ್ಲೇ ಆರಾಮಿಲ್ಲ, ಕೊನೆ ಸ್ಟೇಜ್, ಇವತ್ತು ನಾಳೆ ಅನ್ನಕತ್ತಾರೆ ಡಾಕ್ಟ್ರು. ಹ್ಞೂ ಸರಿ ಹೋಗೋದೇ ಇಲ್ಲ ಅಂತ ಹೇಳಕತ್ತಾರ. ಆಮ್ಯಾಗ ಯಾಕೆ ಬೇಕು, ಇವತ್ತು ನಾಳೆ ಸತ್ರ ನನ್ನಾಗ ಬರುತ್ತಾ ಅಂತ ಅಂದ್ಬಿಟ್ಟು ಸುಮ್ಮನೆ ಅದೇನೋ ಅಂತಾರಲ್ಲ, ಇರ್ನಾರ್ದೆ ಎದೆ ಮೇಲೆ ಹಾಕೊಂಡ್ರು ಅಂತ, ಯಾಕೆ ಬೇಕು, ಅದಕ್ಕೆ ನಾ ಬಂದ್ಬಿಟ್ಟೆ ಕಣ.
ಏನವ ಮಾಡ್ತೀಯ, ಆ ಮಿಂಟ್ರು ಕೊಡ್ತು ಅನ್ಕೊಳ್ತೀರ ಬುದ್ಧಿ. ಹಾಂ, ಅವಾಗೆಲ್ಲ ಹೆಣ್ಮಕ್ಳು ಹಂಗೆ ಹಿಂಗೆ ಅಂದಂಗೆ ಹೊಟ್ಟುರ್ಸ್ಕೊಂಡೆ ಎಲ್ಲ ಹೆಣ್ಮಕ್ಳು. ಹೊಸಿ ಹೆಣ್ಮಕ್ಳಿಗೆ ರೇಗ್ಸಿರೋದು ಮಾಡಿರೋದು ಅಂತ ಬೊಡ್ಡಿ ಮಗ ಅವನು. ಹಾಂ, ಅಂತ ಅಲ್ಕಟ್ ನನ್ನ ಮಗ. ಆ ಪಲ್ಲವಿನೂ ಮದುವೆ ಆಯ್ತೀನಿ ಅಂತ ಹೋಗಿ ಈಗ ಪೇಪರ್ ಏನ್ ಜೊತೆ ಕಾವಳು ಹೋದ್ಲು. ಇವು ನೋಡಿದ್ರೆ ಹಿಂಗಾಯ್ತು. ಅಯ್ಯೋ ಅಯ್ಯೋ, ಒಂದೊಂದು ಒಂದೊಂದು ವಿಧ ಆಗ್ಬಿಟ್ಟ ಬಿಡ.
ಅಯ್ಯೋ, ನಾನು ಏನ್ ಬೇಜಾರಿಲ್ಲ ಬಿಡೋಣ ಅಮ್ಮಮ್ಮ. ಹೋದ್ರೈತನ ಮಿಂಟ್ರು ಬಿಡ್ತಾನ. ನಾನು ನೋಡಿ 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 ಬ್ಯಾಸತ್ತೋಗ್ಬಿಡ್ತು. ಸ್ವಂತ ಮಗಳನ್ನೇ ಸೇರ್ದೆ ಇದ್ದವನು ಯಾವ ಸೀಮೆ ಅಪ್ಪ ಅವನು? ಸ್ವಂತ ತಂಗಿ ಸೇರ್ದೆ ಇದ್ದವನು ಯಾವ ಸೀಮೆ ಅಣ್ಣ ಅವನು? ನನಗಂತೂ ನನ್ನ ಮಗುನ ಕಂಡ್ರೆ ಮಿಂಟ್ರು ಬಿಡ್ತಾನ, ಮೈಯೆಲ್ಲ ಉರಿಯುತ್ತೆ. ನಾನು ಗಂಡ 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 ಅನ್ಕೊಂಡು ನಾನು ಮಾಡುವಷ್ಟು ಮಾಡ್ದೆ ತಿತ್ಕಂತಾನ ಅಂತೇಳಿ ನನ್ನ ಮಗ ತಿತ್ಕೊಳಕಿಲ್ಲ. ಆ ಹೆಣ್ಮಗ ಪುಷ್ಪ ಬಂದವಳೆ, ಮಕ ಅಣ್ಕಿಸ್ತಾನ ಅನ್ಚಿಕ್ತಾನ ಅಲ್ಲಿ. ಓ ನೇಹಕ್ಕ, ಚೆನ್ನಾಗಿದ್ಯಾಕ? ಯಾವಾಗ ಬಂದಕ್ಕ? ಇದೇನೆ ಕಲ್ಪನಾ, ಮಲ್ಕೊಂಡ್ ಮಾತಾಡಕತ್ತಿಯಲ್ಲೇ? ಮಲ್ಕೊಂಡಿದ್ದೀನಿ. ನನ್ನ ಮಗಳು ಹುಷಾರು ಕಡೆ, ನಿನ್ ಕೈಯಾಗೊಳೆ ನನ್ನ ಮಗಳು. ಅಯ್ಯೋ, ಮಲ್ಕೊಂಡಿದ್ದೀನಿ ಮರೈತಿ ನೀನು. ಅಯ್ಯೋ ಅಕ್ಕ, ನಾನು ಮಲ್ಕೊಂಡಿಲ್ಲ ಕಣೆ ಅಕ್ಕ. ನಂಗೆ ನಿದ್ದೆ ಬಂದು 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 ನನ್ನ ಕಣ್ಣದ ಎರಳೆನೆ ಬಿಟ್ಕೊಂಡ್ ಬಿಟ್ಕೊಂಡ್ ಹಂಗಾಗ್ಬಿಟ್ಟೈತೆ ಕಣೆ ಅಕ್ಕ. ನಿನ್ ಮಗಳನ್ ಕಾಯಕ್ಕೋಸ್ಕರ ನಾನು ಈ ಕಣ್ಣಿಂಗ ಆಗ್ ಮಾಡ್ದೆ. ಏನ್ ಮಾಡ್ತೀಯವ ವಿಧಿ ಲಿಖಿತ, ನಿನ್ ಮಗಳನ್ ಕಾಯ್ದು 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 ಕಣ್ಣ ಕರಳೆನೆ ಬಿಟ್ಕೊಂಡ್ ಬಿಟ್ಕೊಂಡ್ ಕಣ್ಣಿಂಗ ಆಗವೆ.
ಅಲ್ಲಮ್ಮ, ನಾನು ಯಾವ ಕಲರ್ ಬಟ್ಟೆ ಹಾಕಿನಿ ಹೇಳು, ನೇಹಕ ಯಾವ ಕಲರ್ ಬಟ್ಟೆ ಹಾಕೊಳ್ಳ ಹೇಳು. ಹಾಂ, ನೀನು ಹೇಳ್ತಿರೋದು ಸುಳ್ಳು ತಾನೆ? ಎದಕ್ಕೆ ಹಿಂಗೆ ಅಡಕತ್ತಿ?
ಮಾಮ, ನೀನು ಯೆಲ್ಲೋ ಕಲರ್ ಜಂಪರ್ ಹಾಕಿ, ಕೆಂಪ್ ಕಲರ್ ಟೈ ಕಟ್ಕೊಂಡು, ನೀಲಿ ಕಲರ್ದು ಪ್ಯಾಂಟ್ ಹಾಕಿ, ಇನ್ನ ಏನೇನ್ ಹೇಳ್ಬೇಕು ಮಾಮ? ನೇಹಕ ಕ್ರೀಮ್ ಕಲರ್ ಒಂಥರ ಬಿಸ್ಕೆಟ್ ಕಲರ್ ತರದ್ದು ಕೋಟ್ ಹಾಕೈತಿ. ಒಳಕ ಆರೆಂಜ್ ಕಲರ್ ಮತ್ತೆ ಯೆಲ್ಲೋ ಕಲರ್ ಟೀ ಶರ್ಟ್ ಹಾಕೈತಿ. ಆಕಿನೂ ಒಂಥರ ಸಿಮೆಂಟ್ ಕಲರ್ದು ಪ್ಯಾಂಟ್ ಹಾಕಾಳೆ. ಅವ್ರ ಮಗ ಅಲ್ಲಿ ಕಿರಿ ಹಾಕತ್ತಾನೆ, ಆಕಿ ಬಾಯ್ ಬಿಟ್ಟಾಳೆ, ನೀನು ಹ್ಮ್ ಅಂತಿದ್ದಿ. ಇನ್ನೇನ್ ಹೇಳ್ಬೇಕು? ಅಳ್ಬೇಡ್ವೆ ಚಿನ್ಕಿನ್ಕಿ, ಸುಮ್ಕಿರೆ ಸುಮ್ಕಿರೆ, ಅಳ್ಬೇಡ್ವೆ. ನೀನ್ ನೋಡ್ಕೊಂಡ್ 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 ನನ್ ಕಣ್ಣೇ ಹೋಗ್ಬಿಟ್ಟು ಒಲ್ಲೆ ಮಾರೈತಿ. ನೆರಳೆ ನೆರಳೆನೆ ಬಿಟ್ಕೊಂಡ್ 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 ನನ್ ಕಣ್ ಗಿಟಾಲು ಹೋಗ್ಬಿಟ್ಟು ಕಣೆ. ನಿನ್ ಕಾಯಕ್ಕೋಸ್ಕರ ಯಪ್ಪ 10 ದಿನ ಕಾಯ್ದೀವ್ನಿ ನಿನ್ನ. ನನಗಂತೂ ಸಾಕ್ ಸಾಕಾಗಿ ಹೋಗ್ಬಿಡ್ತು ಕಣೆ. ಬೇಡವಾ ಬೇಡ. ಒಂದ್ ಹೆಣ್ಮಗು ನಮ್ಮ ಮಗುನ ಮನ್ಯಾಗ ಇಟ್ಕೊಂಡ್ ಕಾಯೋದು, ನೋಡ್ಕೊಳ್ಳೋದಂದ್ರೆ ಬಹಳ ಕಷ್ಟ ಐತಿ. ಬೇಡಪ್ಪ ಬೇಡ, ಕಷ್ಟ.
ಓ ನೇಹಕ, ಯಾವಾಗ ಬಂದೆ? ಹಾಂ, ಬಾರಕ್ಕ, ಮಗನ ಕರ್ಕೊಂಬಂದ್ಬಿಟ್ಟು ಇದ್ಯಾಕೆ ಬಾಯ್ ಬಿಟ್ಕೊಂಡು ನಿಂತಿ? ಅಪ್ಪ, ನೀನೇಕಪ್ಪ ಬಾಯ್ ಬಿಟ್ಟಿ? ಏನಾಯ್ತಪ್ಪ?
ನಾನು ಈಗ ತಾನೇ ಬಂದಿ ಕಣಪ್ಪ. ಬಂದು ಭಾಳ ಹೊತ್ತಾಯ್ತು. ಈಗ ಅಂತೀನಿ ನೋಡು, ನೀನ್ ಎಂಟ್ರಿ ಯಾಕೆ ಹಂಗ್ ಬಾಯ್ ಬಿಟ್ಟಾಳ? ಇದು ಕಣ್ ಮುಚ್ಚಾಳ. ನಾನ್ ಬಾಯ್ ಬಿಟ್ರೆ ಹಂಗಿರ್ಲಿ, ಆಕೆ ಕಣ್ ಮುಚ್ಕೊಂಡು ಎಲ್ಲ ನಿಲ್ತಾಳಲ್ಲ, ಅದ್ ಯಾವ ವಿದ್ಯೆ ಕಟ್ಕೊಂಡ್ಬಿಟ್ಟವಳ ನೀನ್ ಎಂಟ್ರು? ರೀ ಬಂದ ಹೊಡಿತೀಯಲ್ಲ, ಹೊಡೆದು ಬಿಡು. ಕಳ್ಳ ಕರಣೆ ಬಿಟ್ಕೊಂಡ್ರೆ ದೊಡ್ಡದಾಗ್ಬಿಡ್ತು. ಬಡ್ದು ಬಿಡು, ಬಡ್ದು ಬಿಡು. ಆ ಹೆಣ್ಮಗುನ ನಾನು ಇಟ್ಕೊಂಡು ನಂಗೆ ಸಾಕಾಗಿ ಹೋಗ್ಬಿಟ್ಟೈತೆ. ಬಡಿ ಬಡಿ. ನೇಹಕ್ಕನ್ ಪಾಪ ನನಗೆ ಬೇಡಪ್ಪ ಬೇಡ, ನನಗೂ ಮಕ್ಳು ಬೇಡಪ್ಪ. ಭಗವಂತ ನನಗೆ ಮಕ್ಳು ಮಾತ್ರ ಕೊಡ್ಬೇಡಪ್ಪ.
ಅಲ್ಲ ಕಣೆ ಕಲ್ಪನಾ, ನನ್ನ ಮಗಳು ಅಷ್ಟೊಂದು ಹೊಟ್ಟೆ ಉರ್ಸೋಳೆ ನಿಂಗೆ ಮಾರೈತಿ. ಮಕ್ಳ ಕೊಡ್ಬೇಡ ಅಂದ್ರೆ ನಮ್ಮ ಮಾಮ ನಿನ್ನ ಅಟ್ಟಿ ಇಟ್ಕೊಳ್ಳೋದು ಫಸ್ಟ್ ಒದ್ದಿ ಹೊರಗೆ ಹಾಕ್ತಾರೆ. ಹಾ, ಲಕ್ಷ್ಮಕ್ನುವೆ ಮಾಮನುವೆ ಮನ್ಯಾಗ ಇಟ್ಕೊಳಕಿಲ್ಲ. ಓ, ನಿನ್ನ ಇಟ್ಕೊಂತಾರೆ ಹೇಳು? ಮಕ್ಳ ಕೊಟ್ಟಿಲ್ಲ ಅನ್ನೋದು ಇನ್ಯಾಕ ನೀನ್ ಅಟ್ಟಿ ಅದ ಒದ್ದಿ ಹೊರಗೆ ಹಾಕ್ತಾರೆ. ಹಾ, ಒಂದ್ ಹುಡುಗರಾರು ಆಗ್ಬೇಕು. ಹೆಣ್ಣು ಹೆಣ್ಣು ಮದ್ವೆ ಆದ್ಮ್ಯಾಗ ಅವಳ ತರ ಕಮ್ಮಿ ಆಗುದು, ಅವಳು ಒಂದು ಸ್ಥಾನ ಅಂತ ಸಿಗುದು ಮಕ್ಳಾದ್ಮ್ಯಾಗಿ. ನೀನೇನ್ ಕಂಡಿ ಮುಚ್ಕೊಂಡ್ ಕುತ್ಕೊಂಬುಜೆ, ಮೊದ್ಲ ಮಗಿ ಮಾಡ್ತಾ. ನನ್ನ ಮಗಳನ್ನ ನೋಡ್ಕೊಂಡ್ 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 ಮಕ್ಳು ಬೇಡವಂತೆ. ಯಾಕ ಜೀವನದಾಗ ಮಕ್ಳು ಬೇಡ ಅಂತ ಅಂದಿಲ್ಲಕ್ಕ, ಆದ್ರೆ ನಿನ್ನ ಮಕ್ಳಂತ ಮಕ್ಳು ಮಾತ್ರ ಬೇಡಕ್ಕ, ನಿನ್ನ ಮಗಳಂತ ಮಗಳು ಮಾತ್ರ ಇನ್ನ ಬೇಡ. ದೇವ್ರ ಹತ್ರ ಅದನ್ನ ಕೇಳ್ಕೊಂತೀನಿ, ನಿನ್ ಮಗಳಂತ ಮಗಳು ಮಾತ್ರ ನನ್ ಜೀವನದಲ್ಲಿ ಬೇಡಕ್ಕ. ಬೇಕಾದ್ರೆ ಮಕ್ಳಿಲ್ದೇ ನಿಂತ್ಕೊಂಡ್ಬಿಡ್ತೀನಿ, ಇವಳಂತ ಮಗಳು ಮಾತ್ರ ಬೇಡ. ಅವ್ರ ಅಣ್ಣ ಅಲ್ಲಿ ಕಿರಿದ್ರೆ ಕಿರಿಸ್ತಾಳೆ, ಹಾ, ನಾನೇನಾದ್ರು ನಗ್ತಿದ್ರೆ ಅಳ್ತಾಳೆ, ನಾನ್ ಹತ್ರ ನಗ್ತಾಳೆ. ಹೆಂಗೈತ್ ನೋಡ ನಿನ್ ಮಗಳ ಪರಿಸ್ಥಿತಿ. ನನ್ನ ಒಟ್ನಲ್ಲಿ ಅಣಗಾಯಿ ನೀರ್ಗಾಯಿ ಮಾಡ್ತಾಳೆ ನಿನ್ ಮಗಳು. ಸರಿ, ಏನೋ ಮಾಡೋಣ ಮೂವತ್ತಯ್ಯ, ನಾನು ಹೋಯ್ತೀನಿ ಸುಮ್ಕೆ. ಯಾಕ ನಿನ್ ಜೊತೆ ಆಡಿ ಆಡಿ ನಮ್ಗೆ ಬೇಸರ ತಗೊಬಿಡುತ್ತೆ ಬಿಡವ. ನಾನು ನೋಡ್ತೀನಿ. ಮಾಮೋಯ್, ನಾನು ಹೋಯ್ತೀನಿ ಕಣ್ ಮಾಮೋಯ್. ಮಗಿನ ಮನೆ ಕರ್ಕೋಗಿ ಸ್ನಾನ ಮಾಡಿಸಿ ರೆಡಿ ಮಾಡಿಸಿ ಕರ್ಕೊಂಡು ಹೋಗ್ತೀನಿ. ಅವಳು ಇನ್ನೊಂದು ವಾರ ಇಲ್ಲೇ ಇರಲಿ. ನಮ್ಮ ಅಪ್ಪ ಒಂಚೂರು ಹುಷಾರಾಗ್ತಾನೆ ಇಲ್ಲ ನೋಡ್ತೀವಿ, ಇಲ್ಲ ಅಂದ್ರೆ ಅಟ್ಟಿಯಾಕ ಹಂಗೆ ಕರ್ಕೊಂಡ್ ಬಂದ್ಬಿಡ್ತೀವಿ ಕಣ. ಯಾಕ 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 ಅವನ್ನ ಇಲ್ಲಿ ಬಿಟ್ಟಾಗಕ್ಕ ಇವಳನ್ನ ಕರ್ಕೋಗಕ್ಕ? ನಂಗೆ ಈಕಿ ಬೇಕಾಗಿಲ್ಲ ನಂಗೆ. ಅವನ್ನ ಬಿಡಕ್ಕ, ಅವನ್ನ ಬಿಡಕ್ಕ.
ಇಲ್ಲ ಕಣಕ, ಇಲ್ಲ ಕಣಕ, ನೇಹಕ ಬೇಡ ಕಣಕ. ಹ್ಞೂ, ಬೇಡ ಕಣಕ, ಅಕ್ಕಿ ಬೇಡ ಚಿಕ್ಕಮ್ಮ. ಈಗ ನೋಡು, ನಾನು ಸುಮ್ಮನೆ ಇರಕ್ಕಿಲ್ಲ. ಆಮೇಲೆ ರಾಕೇಶ ಆಮೇಲೆ ಜಗಳ ಮಾಡ್ಬಿಡ್ತಾನೆ. ಬೇಡ ಬೇಡ ಬೇಡ. ಹ್ಞೂ, ಈಗಿನ ಇಲ್ಲಿರ್ಲಿ, ಈಗಿನ ಇಲ್ಲಿರ್ಲಿ, ಚಂದ ಇರುತ್ತೆ, ಚಂದ ಇರುತ್ತೆ. ಬೇಡ ಬೇಡ. ಹ್ಞೂ, ಈಗಿನ ಇರ್ತಿರ್ಬೇಕು, ನಾನು ನೆಂಟರು ಕೊಡಿಸ್ತಾ ಇರ್ಬೇಕು, ಅದೇ ಚಂದ ಅಕ್ಕ. ನನ್ನ ಮೇಲೆ ಅಣ್ಣ ಕಣಕ, ನಿಂತ ನಿಮ್ಮ ಏನೋ ಮಗನ ಮೇಲೆ ಅಣೆ. ಹ್ಞೂ, ಏನಾದ್ರು ಬಿಟ್ಗಿಟ್ಟು ಹೋಗ್ಲಿಲ್ಲ ಅಂದ್ರೆ ಹೆಣ್ಮಗ ಇಲ್ಲೇ ಇರಬೇಕು ಬೂಡಮ್ಮ. ಹೆಣ್ಮಗ ಬಂದ್ಮ್ಯಾಗ ನಮ್ಮ ಮನ್ಯಾಗ ಮಗಳು ಥರ ಅಂದ್ಬಿಟ್ಟು ತಂಗಿ ಎದ್ಕಿಂತ ಹೆಚ್ಚಾಗಿ ನೋಡ್ಕೊಂತವನೆ. ಇರ್ಲಿ ತಕೋ, ಆ ಹೆಣ್ಮಗನಿ ಕರ್ಕೊಂಡೋಗಿ ಬರೋ. ಹ್ಞೂ, ಗುಂಡೂನಿ ಅಲ್ಬೀರ ಅವ್ರ ಅಪ್ಪನಂಗಿ ಮರಿಕಂಟಿ ಮರಿಕಂಟಿ.
ನೆಂಟ್ರು ಬಿಡ್ತಾವ ನೋಡ್ಕೊಳ್ಳೋರ್ ಕಷ್ಟ ಗೊತ್ತಿರುತ್ತೆ, ಇವಕ್ಕೇನ್ ಗೊತ್ತಿರ್ತಾವ? ಸಂಕಟ ಬಿದ್ದೈತೇನ ಇವಕ್ಕ? ನೋಡ್ಕೊಳಕ್ಕಿಲ್ಲ ಮಾಡಕ್ಕಿಲ್ಲ ಇವಕ್ಕ, ಏನ್ ಒಳಗಿಂದ ಹೊಡೆದು ಬಿಡುತ್ತೆ. ನೋಡ್ಕೊಳ್ಳೋರ್ಗ್ ಗೊತ್ತಾಗ್ತೈತಿ ಸಂಕಟ ಏನೋ ಅಂತೇಳಿ. ಏನಪ್ಪ ಶನಿಯಪ್ಪ, ನನ್ ತಲೆ ಮ್ಯಾಗ ಬಂದ್ ಕುಂತಿ ಏನ ಎಲ್ಲ ಕೇಳಿಸ್ಕೊಳಕ? ನೋಡಮೇ ಬಂದು ಅಮ್ಮ ಹೆಂಗ್ ಕುಂತೈತೆ ಬಂದು ತಲೆ ಮ್ಯಾಗ. ನೀನ್ ಹೇಳದ್ ಕೇಳುತ್ತೆ, ಕೇಳಪ್ಪ, ಏನ್ ಕೇಳ್ಬೇಕು?
ಆ ಕಡೆ ಈ ಕಡೆ ಅಟ್ಟವಲ್ಲ, ಎಲ್ಲೂ ಕುಂದ್ರ ತಾವಿಲ್ಲಲ್ಲವ, ಅದಕ್ಕೆ ತಲೆ ಮ್ಯಾಗ ಬಂದು ಕುಂತಾನ. ಹ್ಞೂ ಶನಿಯಪ್ಪ, ಹ್ಞೂ, ಎಲ್ಲಾರ ತಲೆ ಮ್ಯಾಗೂ ಏರಾನ, ನಿನ್ ತಲೆ ಮ್ಯಾಗ ಬಂದು ಕುಂತ ನೋಡು. ಶನಿ ಅಂದ್ರೆ ದೇವ್ರು. ಹ್ಞೂ, ನಾವು ಪೂಜೆ ಮಾಡ್ದಂಗ ನಮ್ಮ ಮ್ಯಾಗ ಬರ್ಬೇಡಪ್ಪ ಅಂತ ಪೂಜೆ ಒಂದು ಪುನಸ್ಕಾರ ಶನಿ ಶನಿವಾರ ಮಾಡಿದ್ರೆ ಶನಿಯಪ್ಪ ನಮ್ಮ ಮ್ಯಾಗ ಇರ್ಬೇಕಿಲ್ಲ. ಹ್ಞೂ, ಎಲ್ಲ ಒಳ್ಳೇದೇ ಆಗುತ್ತೆ ಕಣ. ಅಲ್ಲ ಕಣಪ್ಪ, ಇವರೆಲ್ಲ ಹೇಳಕತ್ತಿರೋದು ಏನಪ್ಪ ಅಂತ ತಿಳ್ತಾನೇನಪ್ಪ? ಹಾ ಲೋ ಮಗ, ಇತ್ತಾಗ ಬಲ ಕಾಣಿಸ್ತಿಲ್ಲ ನೀನು, ಬರಲ್ಲ ಇಲ್ಲಿ ಇತ್ತಾಗ. ಹೌದು ಕಣ್ ಸಾವ್ಕಾರ ಮಮ್ಮಿ. ಹಾಂ, ಆತ ಹೇಳಕತ್ ನಾನು ಹೇಳ್ತಿರೋದು ದಿಟ ನೀ. ನಮ್ಮ ಇವನ್ನ ನಮ್ಮ ಅಕ್ಕನ ಮಗಳು ಅವಳಲ್ಲ, ಸುಜಿ ಮಗಳು, ಅವಳನ್ನ ಪ್ರೀತಿನ. ಹಾಂ, ಇವನು ಯಾರು ಗೌಡ್ರ ಮಗ ಅವನಲ್ಲ, ಲೋಡ್ ನನ್ನ ಮಗ ಗಂಗಾಧರ, ಆತ ನಿನ್ನ ಮಮ್ಮನ ಸಾಯಿಸ್ಬಿಡ್ತೀನಿ ಬಿಡ್ತೀನಿ ಅಂದ್ಬಿಟ್ಟು ನಮ್ಮ ಅಕ್ಕನ ಕಿಡ್ನಾಪ್ ಮಾಡಿ ಎಲ್ಲೋ ಇಟ್ಟಾನ. ಅದಕ್ಕೆ ನಮ್ಮ ಅಕ್ಕ ಎಲ್ಲ ಅವಳೆ ಅಂತ ಗೊತ್ತಾಗಬೇಕು. ಇಲ್ಲ ಅಂದ್ರೆ ಆ ನನ್ನ ಮಗನ ಇಷ್ಟೊತ್ತು ಕಾಲ ಕಡ್ದು ಕಟ್ಟೆ ಹಾಕ್ಬಿಡುವೆ. ಏನು ಮಾಡ್ತೀವಿ, ಊರು ಬಾಗಿಲು ತೋರಣ ಮಾಡ್ಬಿಡುವೆ. ಆದ್ರೆ ಏನು ಮಾಡ್ತೀವಿ, ನಮ್ಮ ಅಕ್ಕ ಅವಳೆಲ್ಲ ಅವಳ ಕೈ ಕಸ್ಟಡಿಲಿ ಮುಷ್ಟಿಯಾಗ ಅವಳಲ್ಲ, ಎಲ್ಲ ಅವಳೆ ಅಂತ ಗೊತ್ತಾಗ್ಬೇಕು ನಮ್ಮ ಅಕ್ಕ.
ಅಲ್ಲ ಕಣಲ್ಲ ವೆಂಕಟೇಶ, ಇವಳೆಲ್ಲ ನೃತ್ಯನ ಯಾಕ ಕರ್ಕೊಂಡ್ ಬಂದಿಲ್ಲ? ಆಕಿನ ಬಾ ಅಂತಂದಲ್ಲ, ಎದಕ್ಕ ಮಗಿನ್ ನೋಡ್ಕೊಂಡ್ ತಲೆ ಕುತ್ಕೊಂಡ್ಬಿಟ್ಲೆ ಹೆಂಗಲ್ಲ, ಎದಕ್ಕ ಬರ್ಲಿಲ್ಲ ಆಕಿ?
ಏ ಯವ್ವ, ನೀನೇ ಹಿರಿಯತಿಯಾಗಿ ನನಗೆ ಬುದ್ಧಿ ಹೇಳ್ಕೊಡ್ತಿದ್ದೆ ಅದೆಲ್ಲ. ಹಾಂ, ಈ ಹೆಣ್ಮಕ್ಳುಗ ಬುದ್ಧಿ ಸುಳು ಸಿಡಬಾರ್ದು. ಹ್ಞೂ, ನೀನು ಅಪ್ಪನು ಜಗಳ ಮಾಡ್ತಿದ್ರೆ ಹಾಂ ವಾರ್ಗಿತಿರ್ ನೋಡ್ಕೊಂಡು ನಿಂತ ಕೊಡ್ತಿದ್ದೇನಾ? ಹಾಂ, ಈಗ ಅಪ್ಪನ ಬಗ್ಗೆ ಏನಾದ್ರು ಕೆಟ್ಟಾಗ ಬಂದಿದ್ರೆ ನೀನು ಏನಾದ್ರು ನಿನ್ನ ವಾರ್ಗಿತಿನ ಪಕ್ಕ ನಿಂತ್ಕೊಂಡು ಹೇಳ್ತಿದ್ದೇನಾ? ಎಂಥದ್ದು ಇಲ್ಲಪ್ಪ. ಹ್ಞೂ, ನಿಮ್ಮ ಮಾವ್ದಿರೆಲ್ಲ ಹಂಗ ತಾನೇ ಬುದ್ಧಿ ಕಲ್ಸಿರೋದು ನಿನ್ಗೆ. ಹ್ಞೂ, ನಾವು ಹಂಗ ಕಲ್ತ್ಕೋಬೇಕು. ಇಲ್ಲಾಂದ್ರೆ ಈಗ ಇವತ್ತು ಚೆನ್ನಾಗೇ ಇರ್ತಾರ. ಹ್ಞೂ, ಮಂಗಿರಂಗ ಹೆಣ್ಮಕ್ಳು ಗಂಡು ಹೆಣ್ಮಕ್ಳೇ ಅಲ್ಲಿ ಗಂಡ್ಮಕ್ಳೇ ಅಲ್ಲಿ ಏನೇ ಅಲ್ಲಿ ಹೇಳ್ಕೋಬಾರ್ದು. ನಮ್ಮ ಮನೆ ಗುಟ್ನ ಮನೆ ಬಂದಿರೋರ ಹತ್ರ ಹೇಳ್ಕೋಬಾರ್ದು. ಹ್ಞೂ, ಈಗ ನಾವು ಈಗ ನಮ್ಮ ಅಳಿಯನ ಹತ್ರ ಹೇಳ್ಕೋಬಾರ್ದು. ಈಗ ನೀನು ಮಗಳನ್ನ ಕರ್ಕೊ ಬಂದಿರ್ತೀಯಪ್ಪ, ಈಗ ನಿನ್ನ ಗುಟ್ನ ನಿನ್ನ ಅಳಿಯನ ಹತ್ರ ಹೇಳ್ಕೋಬಾರ್ದು. ಈ ಅವನು ಎತ್ತಾಡ್ತಾನೆ ನಾಳೆ ದಿನ ನಿನ್ನ ಮಗಳನ್ನ. ಇವಾಗ ನಾನೇನಾದ್ರು ನನ್ನ ನೆಂಟ್ರು ಕೇಳಿನಿ, ಹಾಂ ಬಿಟ್ಟಿನಿ, ನನ್ನ ನೆಂಟ್ರು ಗೊತ್ತಾಯ್ತಂದ್ರೆ ಇವಾಗ ಚೆನ್ನಾಗಿರ್ತಾಳ. ಜಗಳ ಬಂದಾಗ ಅವ್ನು ಅಂತೇವನು ಇಂತೇವನು ಮಿಂಟ್ರು ಕುಡ್ಸೋಳ ಮಗ ಅಂತ ನನ್ನ ಮಗ ಅವಳನ್ನ ಮಡಿಕೊಂಡಿದ್ದು ಇವಳನ್ನ ಮಡಿಕೊಂಡಿದ್ದೆ ಅಂತ ಮಾತು ಬರ್ತಾವೆ. ಅವೆಲ್ಲ ಬರ್ಸ್ಕೋಬಾರ್ದು. ಹೌದೌದು ಕಲ ವೆಂಕಟೇಶ, ನೀನು ಹೇಳ್ತಿರೋದು ಕರೆನೇ ಐತಿ. ನಾನು ಮತ್ತೆ ಮಗಳ ಪ್ರೀತಿನ, ನಮ್ಮ ಅಕ್ಕನ ಮಗಳ ಪ್ರೀತಿನ ಭಾಳ ಇಷ್ಟಪಡಕತ್ತಾನೆ. ಆ ಹೆಣ್ಮಗನು ನಾನು ಅಂದ್ರೆ ಜೀವ ಬಿಡುತ್ತಾ. ಆದರೆ ಈ ಬೊಡ್ಡೈದ ಇವನು ಸಂಕ್ರು ಜೊತೆಕ ಮಾತಾಡ್ಕೊಂಡು ಕೂತಾನ. ಹ್ಞೂ, ಅವನು ಗಂಗಾಧರ ಹೇಳೋದಕ್ಕೆ ನಮ್ಮ ಹೆಣ್ಮಗ ಫೋನ್ ಹಚ್ಚಿ ಅದು ಇದು ತಲೆಯಾಗ ತುಂಬಿ ನಾನು ಹಂಗಿವ್ನಿ ಹಿಂಗಿವ್ನಿ ಅಂತ ಏನೇನೋ ಫೋಟೋ ಕಳಿಸಿ ಎಲ್ಲ ತಲೆಗೆ ತುಂಬಿಟ್ಟೈತಿ. ಅದಕ್ಕೆ ಹಾಂ ಎಲ್ಲನೂ ಹೇಳಿ ಒಂದು ತೀರ್ಮಾನ ತಕಮ್ಮ ಅನ್ಕೊಂಡು ಗೌಡಪ್ಪನ ಕಾಯ್ತಿದ್ದು, ಸಾವುಕಾರಪ್ಪನ ಕಾಯಕತ್ತಿದ್ದೆ. ಆ ಗೌಡ ನನಗೆ ಗೌಡನ ಮಗಂಗೆ ಒಂದು ರಾಚಾರ ಬಿಡಿಸ್ಬೇಕಂತೇಳಿ.
ಅಣ್ಣಯ್ಯ, ನೀವು ಅದ್ರ ಬಗ್ಗೆ ತಲೆಗೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಯಾಕಂದ್ರೆ ನಮ್ಮ ಸನಿ ಇದಾನ, ನಮ್ಮ ಸನಿ ಇದ್ಮ್ಯಾಗ ಉಡಿ ಕೊಟ್ಟ ಕೊಡ್ತಾನೆ. ಹ್ಞೂ, ಸುಜಾತಕ್ಕನ ಆ ಥರ ನೋಡೋಣ ಹೇಳ್ತೀನಿ ನಾನು. ಹ್ಞೂ, ಸುಜಾತಕ್ಕ ನೋಡಿ ಕೊಡು ಅಂತೇಳಿ ಉಡಿ ಕೊಡ್ತಾನೆ. ಒಟ್ನಾಗ ನನ್ನ ಗಂಡ ನಾನು ಸರಿಯಾಗಿ ಇರಬೇಕು. ಹ್ಞೂ, ಈಗ ಇವೆಲ್ಲ ಅವ್ನ್ಗ ಎಲ್ಲ ಮಾಡಿಸಿ ಮಟ್ಟಿ ಹಿಂಗೆ ಮದುವೆ ಮಾಡ್ಕೊಬಿಡು ಅಂತೇಳಿ ತಲೆ ತಿನ್ನಕತ್ತಾರ. ಅದಕ್ಕೆ ಒಟ್ನಾಗ ಮದುವೆ ಮಾಡ್ಕೋಬೇಕಣ್ಣ ಅಷ್ಟೇ. ಅವನು ಬೇಸಿರ್ಬೇಕು ನನ್ನ ಜೊತೆಕ. ಹಾಂ, ಇವ ನನ್ನ ಹೆಂಡತಿ ಅಂತ ಚೆನ್ನಾಗಿ ನೋಡ್ಕೋಬೇಕು, ಮದುವೆ ಮಾಡ್ಕೊಂಡ್ರೋಳು ಅಂತೇಳಿ ಚೆನ್ನಾಗಿ ನೋಡ್ಕೋಬೇಕು. ಹಂಗೆ ಒಪ್ಪಳ ಥರ ಮಾಡ್ರಣ ಅಷ್ಟೇ.
ಹೌದು ಕಣಮ್ಮ, ಮೊದಲು ಸನಿಗೆ ಹೇಳು. ಹ್ಞೂ, ಉಡಿ ಕೊಟ್ಬಿಡ್ಲಿ. ನಮ್ಮ ಅಕ್ಕ ಬಂಬು ಒಬ್ಳು ಸಿಕ್ಬಿಟ್ಲಂದ್ರೆ ಸಾಕು, ನನ್ನ ಮಗನ ಇವನ್ನ ಗಂಗಾಧರನ್ನ ತಿಥಿ ತಿಥಿ ಕಾಣಿಸ್ತೀನಿ. ಗೌಡನ ಮಗ ಲೌಡನ ಅವ್ನಿಗೈತಿ. ಹೇಳವ ಹೇಳು ಮಗ ಸನಿ ಜೊತೆಕ. ಹ್ಞೂ, ಆರ್ಕಂಡು ಹೋಗ್ತಾನಂದ್ರೆ ಅವ್ನು ಉಡಿ ಕೊಡ್ತಾನೆ ಅಂತಾನೆ ಅರ್ಥ. ಈಗ ಕೇಳು.
ಸನಿ ಸನಿ, ನನಗೊಂದು ಸಹಾಯ ಮಾಡು ಸನಿ. ನಮ್ಮಮ್ಮ ಅಂದರೆ ನಿಂಗೆ ಇಷ್ಟ ತಾನೇ? ನಾವೆಲ್ಲ ಅಂದರೆ ಇಷ್ಟ ತಾನೇ ನಿನಗೆ? ಹಾಂ, ನಾವೆಲ್ಲ ಅನ್ನ ಹಾಕ್ತಿದ್ದೋ ನಿನಗೆ, ಕಾಳು ಕಡ್ಡಿ ಇಡ್ತಿದ್ದೋ, ನೀರು ಇಡ್ತಿದ್ದೋ, ಮರ್ತ್ಕೊಂಬಿಟ್ಟ. ಇವರು ಅಕ್ಕ ಇದಾರಲ್ಲ ಸುಜಾತಕ್ಕ, ಅವ್ರನ್ನ ಕಂಡಿಡ್ಕೊಡ್ತೀಯ ಎಲ್ಲವ್ರೆ ಅಂತೇಳಿ ನೀನು ಪ್ಲೀಸ್ ಕಣೋ ಸನಿ, ನಿಂದ ಅಮ್ಮಯ್ಯ ಅಂತೀನಿ ಕಣೋ. ಹಾಂ, ನೀನು ನನ್ನ ಮುದ್ದು ಅಲ್ವೇನೋ? ಏ ಉಡಿ ಕೊಡ್ತೀಯ ಅಲ್ವೇನೋ? ಹಾಂ, ಈಗ ಉಡಿ ಕೊಟ್ಟರೆ ನನ್ನ ಗಂಡ ನನ್ನ ಜೊತೆಗಿರ್ತಾನೆ. ಇವಾಗ ನಿನ್ನ ಹೆಂಡತಿ ತಪ್ಪು ಮಾಡಿಬಿಟ್ಟವಳೆ, ಈಗ ನೀನು ತಪ್ಪು ಮಾಡಿದರೆ ಇವಾಗ ನನ್ನ ಗಂಡ ಈಗ ನಿನ್ಗೆ ಅಕ್ಕ ತಂಗಿರಿದ್ರೆ ಸಹಾಯ ಮಾಡ್ತಿದ್ದಿಲ್ವಾ? ನಂಗೆ ಸಹಾಯ ಮಾಡು ಶನಿ. ಅಯ್ಯ ಅಯ್ಯ ಸನಿ ಹೋಗಕತ್ತಾನ ಹೋಗಕತ್ತಾನ, ಹಂಗಾರೆ ಸಹಾಯ ಮಾಡ್ತಾನ, ಮಾಡೇ ಮಾಡ್ತಾನ, ಆ ಭರವಸೆ ನನ್ಗೈತಿ.
ಯಪ್ಪ ಭಗವಂತ, ನೀನು ಹೋಗ್ತಿರೋದ್ ನೋಡಿದ್ರ ನಿಜ ಉಡಿ ಕೊಡ್ತೀಯ ಅಂತ ಅನ್ಸಕತ್ತೈತಿ. ಒಟ್ನಾಗ ಹೆಂಗಾರು ಅಲ್ಲಿ ಸಿಕ್ಬಿಟ್ರೆ ಸಾಕ ಸುಜಾತಿ. ಹ್ಞೂ, ಸುಜಾತಿ ಸಿಕ್ಕಿದ್ರೆ ನನ್ನ ಮಗನ್ ಜೀವನ ಒಳ್ಳೇದಾಗ್ಬಿಡುತ್ತೆ ಕಣ. ಭಗವಂತ ಶನಿಮಾತ್ಮ, ನಿನ್ನ ನಂಬ್ಕೊಂಡಿವಿ, ಕಾಪಾಡ ಭಗವಂತ.
ನೋಡ ನೋಡ, ನಾನು ಇನ್ನೂ ಇಲ್ಲೇ ಐತೆ ಅಂತ ಹುಡ್ಕಕತ್ತಾನಿ. ಆಗಲೇ ಮ್ಯಾಗ ಹಾರ್ಕೊಂಡು ಒಯ್ತೈತೆ ತಂಗಿ. ಹ್ಞೂ, ನಾನು ಎಲ್ಲೋಯ್ತಪ್ಪ ಸನಿ ಅಂತ ನೋಡ್ತಾವನಿ, ಆಗಲೇ ಹಾರ್ಕೊಂಡು ಹೋಗ್ತೈತೆ. ಒಳ್ಳೇದ್ರಿಗೆ ಒಳ್ಳೇದೇ ಆಗುತ್ತೆ, ಸುಮ್ಮನಿರುವಂದು ಅಮ್ಮ. ಹ್ಞೂ, ನಮ್ಮತ್ತೆ ಮಗಳು ನನಗೆ ಸಿಗ್ತಾಳೆ, ನಿನ್ನ ಗಂಡ ನಿನ್ನ ಕೈ ಹೊಸ ಹಾಗೆ ಆಗ್ತಾನೆ. ಹ್ಞೂ, ಅವ್ನಿಗೆ ಹಳೇದೆಲ್ಲ ಗೊತ್ತಾಗುತ್ತೆ, ಯಾರ್ಯಾರು ಹೆಂಗೆ ಹೆಂಗೆ ಮಾಡಕತ್ತಾರ, ಹೆಂಗೆ ಮಂಗ್ ಬುದ್ಧಿ ಇರ್ತವ್ರೆ ಪ್ರತಿಯೊಂದು ಗೊತ್ತಾಗಿ ನಿನ್ನ ಗಂಡ ನಿನ್ನ ಜೊತೆಗೆ ಇರ್ತಾನೆ. ಸುಮ್ಕಿರವ ಒಂದು ಅಮ್ಮ.
ದೇವ್ರ ದಯದಿಂದ ಅದೊಂದು ಆಗ್ಬಿಟ್ರೆ ಸಾಕು. ನಾನು ಅವಾಗೆಲ್ಲ ನನ್ನ ಗಂಡ ತಂದ್ಕೊಟ್ಟಿರ್ತಾ ಇದ್ರು ಗೋಬಿ ಪಾನಿಪುರಿ ಕಾಫಿ ಟೀ ಅಂತ ಕುಡ್ದು ನನ್ನ ಮಗಿನ ಕಳ್ಕೊಂಬಿಟ್ಟೆ ಹೊಟ್ಟೆಲಿ. ಇವಾಗ ಅನ್ಸಕತ್ತೈತಿ ಫೋನ್ ಮಕ್ಕಳು ಬೇಕಪ್ಪೋ ಬೇಕು. ಹ್ಞೂ, ಇವಾಗ ನೋಡಿದ್ರೆ ನನ್ನ ಗಂಡನೇ ನನ್ನ ಮಗಿನ ತೊಲಗಿಸಕ್ಕೆ ನಿಂತವನೆ. ನನ್ನ ಗಂಡ ನನ್ನ ಪರ ಆಗ್ಬಿಟ್ರೆ ಅಷ್ಟೇ ಸಾಕು. ಸನಿ ಭಗವಂತ, ನೀನು ನನ್ನ ಪರವಾಗಿ ನಿಂತಿರೋದಕ್ಕೆ ಧನ್ಯವಾದಗಳು ಕಣಪ್ಪ. ನಿಮ್ಮನ್ನ ಮೂಕ್ ಪ್ರಾಣಿಗಳನ್ನ ಸಾಕಿದ್ಕ ನಮ್ಮ ಜನ್ಮ ಸಾರ್ಥಕ ಆದಂಗ.
ನೋಡು ನೋಡು, ಎಷ್ಟು ಚೆನ್ನಾಗಿ ಹೋಗ್ಬಿಟ್ಟ ಸನಿ. ಹ್ಞೂ, ಹುಡುಕ ಬಂದು ಕೊಡ್ಲಿ, ಮತ್ತು ನಮ್ಮನ್ನೆಲ್ಲ ಕರ್ಕೊ ಹೋಯ್ತಾನ. ಒಂದು ಮಂಗಾರ ಅಟಿತ್ತಕ್ಕೆ ಬರ್ತಾನೆ ಅಲ್ಲೇ.
ಹ್ಞೂ ಕಣಣ್ಣಯ್ಯ, ಬಂದು ನನ್ನ ಕೈ ಹತ್ರ ಬಿಡಿತಾನೆ, ಬಾ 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 ಹಿಂದೆ ಅಂತೇಳಿ. ಅವಾಗ ನೀವು ಯಾರು ಹೋಗ್ರಿ, ಹ್ಞೂ ಅವ್ನು ಕರ್ಕೋಗಿ ತೋರಿಸ್ತಾನೆ. ಹಾಯ್ ವೀಕ್ಷಕರೇ, ಸನಿ ನನ್ನ ಗಂಡ ಅವರ ಹುಡುಗಿ ಲವ್ ಮಾಡಕತ್ತಾಳಲ್ಲ, ಆ ಹುಡುಗಿ ಅವ್ರ ಅಮ್ಮನ ನೋಡಿ ಕೊಡಕ್ಕೆ ಹೋಗಕತ್ತಾನ. ಹೆಂಗೋ ಕೇಳ್ಕೊಂಡಿದ್ಕೆ. ಅದಕ್ಕೆ ಮೂಕ್ ಪ್ರಾಣಿಗಳಿಗಿರೋ ಬುದ್ಧಿ ಯಾರಿಗೂ ಇಲ್ಲ. ಹ್ಞೂ, ಅವರು ಕರಳು ಚುರುಕಂದಿ ಅಯ್ಯ ಅಂತವೆ. ಈ ನರ ಮನುಷ್ಯರು ಯಾವುದೇ ಕಾರಣಕ್ಕೂ ಅನ್ನಕ್ಕಿಲ್ಲ. ಅದಕ್ಕೆಲ್ಲ ನರ ಮನುಷ್ಯರು ಅಂತ ಕಟ್ಟಿರೋದು ಅವ್ರಿಗೆ, ನರ ನರ ಜಾಸ್ತಿ ಇರೋಕ್ಕೆ. ಹ್ಞೂ, ಈಗ ಅದೇ ಮೂಕ್ ಪ್ರಾಣಿಗಳು ಪ್ರತಿಯೊಂದೂ ಎಷ್ಟು ಚೆನ್ನಾಗಿ ಎಲ್ಲರೂ ನೋಡಿ ಕೊಡ್ತವೆ, ಮಾಡ್ತವೆ. ಅದಕ್ಕೆ ಹೇಳೋದು ಮೂಕ್ ಪ್ರಾಣಿಗಳು ಸಾಕಬೇಕು ಅಂತೇಳಿ. ನಮ್ಮ ಕಡೆ ಶನಿನ ಶನಿಮತ್ಮ ಅಂತೇಳಿ ಪೂಜಿಸ್ತೀವಿ. ಒಂದೊಂದು ಕಡೆ ಒಂದೊಂದು ಥರ ಇದೆ. ನಾವಂತೂ ಮಂಡ್ಯ ಮೈಸೂರು ಸೈಡ್ ಹೊರಗಿರೋದ್ರಿಂದ ನಾವು ತುಂಬ ಪೂಜಿಸ್ತೀವಿ ಭಕ್ತಿಯಿಂದ. ಶನಿಮತ್ಮನ ಗುಡಿಯಕ್ಕೆ ಹೋಗಿ ಶನಿ ಶನಿವಾರ ಪೂಜೆ ಮಾಡಿಸ್ಕೊಂಡು ತಡ ಹೊಡ್ಸ್ಕೊಂಡು ಬರ್ತೀವಿ. ಈ ಕಡೆ ಸೈಡೆಲ್ಲ ಹಂಗಿಲ್ಲ. ಯಾರ್ಯಾರು ಶನಿಮತ್ಮನ ನಂಬ್ತೀರಾ ಕಮೆಂಟ್ ಮಾಡಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.